ಸರ್ ನಾನು ಕೊಡ್ತೀನಿ, ಅವ್ನು ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ. ಏಯ್ ಬಡ್ಡಿಗೆ ಕೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳ್ಳೋದು ಪ್ಲೈಂಟಿಫ್ಗೆ. ಇನ್ನೇನ್ ಬಿಟ್ಟಿ ಕೊಡ್ತಾರೆ ಯಾರು? Small cause suit, pronote suit ಏನಕ್ಕೆ ಬರುತ್ತೆ? ಬಡ್ಡಿಗೆ ಬಂದಿರುತ್ತೆ. ಬಡ್ಡಿ ತಗೊಂಡಿದ್ಯಾ, ಹೋಗ್ಬಾರ್ದು ಪಾಪ, ಬಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು. Earnest request to all my friends. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ನಮ್ಮ ತವ್ರ ಮನೆ ಸದಸ್ಯರು ಅಂತ. All of you are my ತವ್ರ ಮನೆ ಸದಸ್ಯರು ಅಂತ. ಯಾಕಂದ್ರೆ after some time I to come back to the bar ಅಂತ. Wherever it is possible, strive hard, strive hard to put an end to the lis, not to the case. Case ಆದ್ರೆ ಇವಾಗ ಮುಗಿಯುತ್ತೆ, ಇಲ್ಲೊಂದು ಅಪೀಲ್ ಆಯ್ತು, ನಾಳೆ ಇನ್ನೊಂದು ಅಪೀಲ್ ಆಗುತ್ತೆ, ಇನ್ನೊಂದು ಕೋರ್ಟಲ್ಲಿ ಇನ್ನೊಂದು ಅಪೀಲ್ ಆಗುತ್ತೆ, ಏನಾಯ್ತು? It keeps on going ಅಲ್ಲ. Where is the end? So wherever it is possible, it is our duty. The other day also I was explaining Mr. Acharya, it is our duty. One of the important responsibilities that are to be shouldered, some patching up. Nobody will come to the court if he has got 100% case, which is sought to be explored and then possibly exploited by the other side. That take it. But ಅದನ್ನ ನಾವು ಕೂತ್ಕೊಂಡು ಹಿಂಗಿದೆ ಹಿಂಗಿದೆ ಅಂತ ಹೇಳಿ put an end to the litigation ಲಿಸ್ಟ್ಗೆ. ಅವಾಗ ಏನಾಗುತ್ತೆ ಗೊತ್ತಾ? ನೀವು ಕೇಸ್ ಗೆದ್ದು ಮಾಡ್ಕೊಟ್ಟಿದ್ದು ಅವ್ರಿಗೆ ಅನುಕೂಲಕ್ಕಿಂತ ಕೇಸ್ನ ಸೆಟಲ್ ಮಾಡ್ಕೊಡ್ತೀರಿ ನೋಡಿ, ಆ ಅನುಕೂಲ ಬಹಳ ದೊಡ್ಡದಾದ ರಿಲೀಫ್ ಅವ್ರಿಗೆ, ಬಹಳ ದೊಡ್ಡದಾದ relief.
Some finality to.
Yes, and ನಿಮ್ಗೆ ಗೊತ್ತಿಲ್ಲದ ಹಾಗೆ maybe in a settlement, I should not say, one may not get the required amount of fee etcetera, that is there. But goodwill that the advocate gets and that blessings from that client goes along, goes along. ಅದು ಇಲ್ಲಿ ಅಕೌಂಟ್ ಅಲ್ಲ, ಅದು ಅಲ್ಲಿ ಅಕೌಂಟ್ ಅಲ್ಲ ಅದಾಗೋದು. ಸೊ ಆ ಅಕೌಂಟ್ ಅಲ್ಲಿ ಆಗೋ ಡೆಪಾಸಿಟ್ಸ್ ಇದೆಯಲ್ಲ, that is the only thing that you can carry from here. It is like Western Union money transfer. You can't carry any amount of money you have earned here through the profession. Will have to leave and go. But the blessings, the good wishes, ಅವೆಲ್ಲ ಏನಾಗುತ್ತೆ, that it gets directly deposited there, therefore you can carry. It's conversion of money to take it there. So I don't know. As far as possible, ಈ court ಪ್ರತಿ ರೋಸ್ಟಲ್ಲಿ ನೀವು ನೋಡಿರ್ತೀರಿ, ಸುಮಾರು 15ರಿಂದ 20 matters will be in a position to settle it comfortably, put an end to the lis. ವಿಧಿ ಇಲ್ಲ, ಬೇರೆ ಆಗೋದೇ ಇಲ್ಲ ಅಂದ್ರೆ ಜಜ್ಮೆಂಟ್ ಬರೀಬೇಕು, ಬರೆಯೋಣ. I been paid for that. My job is to decide the case. Well, I have to do that. I can't shirk my responsibility.
ಬಹುಶಃ ತಮಗ್ ನೆನಪಿರ್ಬೋದು ಅಥವಾ ಇನ್ನು ಯಾರು ಸೀನಿಯರ್ ಮೋಹನ್ ರಂಗಮ್ ಇದ್ದಾರೆ, ಆ ತರದವ್ರು ಯಾರು ಇದ್ರೆ ಗೊತ್ತಿರುತ್ತೆ. ಒಬ್ರು ದೊಡ್ಡ ಮನಿ ಅಂತ ಹೇಳಿ ಜಡ್ಜ್ ಇದ್ರು. He retired as a civil judge senior division. His son is, I think, now civil judge senior division ಅಂತ ಕಾಣುತ್ತೆ, to my memory, if is there. ದೊಡ್ಡ ಮನಿ ಅಂತ. SCCH 17 ಅಲ್ಲಿ ಹಿ ರಿಟೈರ್ಡ್. ಹಾಗೆಲ್ಲ ಇಷ್ಟು ಬೇಗ ಪ್ರಮೋಷನ್ಸ್ ಆಗ್ತಿರ್ಲಿಲ್ಲ. And his promotion was also delayed on the same ground. ಅವರು ಜಜ್ಮೆಂಟ್ ಬರ್ದಿದ್ದೇ ನಾನು ನೋಡ್ಲಿಲ್ಲ. ನಾನು ಸುಮಾರು 1.5 ವರ್ಷ 2 ವರ್ಷ ಅವರ ಕೋರ್ಟ್ನೊಳಗಡೆಗೆ ಪ್ರಾಕ್ಟೀಸ್ ಮಾಡಿದ್ದೆ when he was in SCCH 17. ಒಂದ್ರಲ್ಲೂ ಅವ್ರು ಜಜ್ಮೆಂಟ್ ಬರೀತಿರ್ಲಿಲ್ಲ. ಸ್ಮಾಲ್ ಕಾಸ್ ಸೂಟ್ಸು ಅವ್ರು ಕರೆಯೋದು, ಏನೇ ದುಡ್ಡು ತಗೊಂಡಿದ್ದೆ ತಾನೆ? ಇವ್ರು ಕೇಳೋ ತರದಲ್ಲಿ ಎಮೋಷನಲ್ ಆಗಿ ಅವ್ನು ಇಲ್ಲ ಅನ್ನಕ್ ಆಗ್ತಾನೆ ಇರಲಿಲ್ಲ. ಮತ್ತೆ ಕೊಟ್ಬಿಡ್ಬೇಕು, ಪಾಪ ಪಾಪ ಬಂದ್ಬಿಡುತ್ತೆ, ಮಕ್ಳು ಮರಿಯೆಲ್ಲ ಹಾಳಾಗೋಗ್ಬಿಡ್ತಾರೆ, ಕೊಟ್ಬಿಡ್ಬೇಕು. ಇಲ್ಲ ಸರ್ ನಾನು ಕೊಡ್ತೀನಿ, ಅವ್ನು ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ. ಏಯ್ ಬಡ್ಡಿಗೆ ಕೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳ್ಳೋದು ಪ್ಲೈಂಟಿಫ್ಗೆ. ಇನ್ನೇನ್ ಬಿಟ್ಟಿ ಕೊಡ್ತಾರೆ ಯಾರು? Small cause suit, pronote suit ಏನಕ್ಕೆ ಬರುತ್ತೆ? ಬಡ್ಡಿಗೆ ಬಂದಿರುತ್ತೆ. ಬಡ್ಡಿಗೆ ತಗೊಂಡಿದ್ಯಾ, ಹೋಗ್ಬಾರ್ದು ಪಾಪ, ಬಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು. ಸರಿ, ಅವ್ರ ಪಾಪ ಏನೋ ಮಾಡೋದೆಲ್ಲ ಆಗಿ ಕೊನೆಗೆ ನೋಡು ಎಷ್ಟ್ರೀ ದುಡ್ಡು, 5,000 ರೂಪಾಯಿ, 100 100 ರೂಪಾಯಿ ತರ ಇನ್ಸ್ಟಾಲ್ಮೆಂಟ್ ಕೊಡ್ಸ್ಬಿಡ್ತೀನಿ ಕಟ್ಬಿಡೋದು. ಪ್ಲೈಂಟಿಫ್ ಎಲ್ಲೋಗ್ಬೇಕು, 100 100 ರೂಪಾಯಿ ತರ ತಗೊಳ್ಳು. ಇಲ್ಲ ಸ್ವಾಮಿ ಆಗಲ್ಲ ಅಂದ್ರೆ ಆಯ್ತು 150 ರೂಪಾಯಿ ಕೊಡ್ಸ್ಬೇಡ ಅಂತ. He got settled many matters, many matters he got settled in his court like that. Adjourn ಮಾಡಿ ಏನೋ ಹೇಳಿ ಮಾಡಿ ಅಂತ ಜಜ್ಮೆಂಟ್ ಬರೀತಿರ್ಲಿಲ್ಲ ಅವ್ರು, ಜಜ್ಮೆಂಟೇ ಬರೀತಿರ್ಲಿಲ್ಲ, ಬರೇ ಇದೆ. So his promotion was delayed from junior division to senior division. Ultimately poor man retired as a district ಇದು civil judge senior division only, district judge promotion ಆಗ್ಲಿಲ್ಲ ಅವ್ರು. ಹಂಗಾಗೋಗ್ಬಿಡುತ್ತೆ ಒಂದೊಂದ್ಸತಿ, ಏನು ಮಾಡಕ್ ಬರಲ್ಲ. But I used to appreciate his patience. ತುಂಬಾ ಕೂಡ್ಸಿ ಎಲ್ಲ ಹೇಳಿ ಸಮಾಧಾನ ಹೇಳಿ. Incidentally, if you see Hindu law, he was right. ತುಂಬಾ ಸರ್ತಿ ನಾವು ಮನುಸ್ಮೃತಿನ ವಿ ಕಂಡೆಮ್. ಮನು ರೈಟ್ಸ್, ಬಡ್ಡಿಗೆ ದುಡ್ಡು ತಗೊಳ್ತಕ್ಕಂಥದ್ದು ಪಂಚಮಹಾಪಾತಕದಲ್ಲಿ ಒಂದು ಅಂತ ಹೇಳ್ತಾನೆ ಮನು. Manu classifies it as Panchamahapataka, one of the Panchamahapataka. He says, allow the money to be lying with the defendant, that is the debtor, and not collecting in time by the creditor by exercising the methods that were prevailing at that point of time, and also allow the asking the other man to pay the interest on the money lent would amount to feticide ಅಂತ ಬರೀತಾನ. ಆಮೇಲೆ ನಾರದ ಸ್ಮೃತಿ ಬರುವಷ್ಟೊತ್ತಿಗೆ ನಾರದ ಬರೀತಾನೆ, ಒಂದು 300 ಇಯರ್ಸ್ ಡಿಫರೆನ್ಸ್ ಬರುತ್ತೆ according to the Westerners from Manu and Narada. Narada ಬರೀತಾನೆ, in the western part of this country there is a place called Marwar. You see, no, Marwadi ಬಡ್ಡಿ ಅಂತೀವಲ್ಲ, Marwar. In that place 1/8 of a rupee, 1/8 of a rupee being charged as an interest is an accepted practice ಅಂತ ಬರೀತಾನ. ಇದು ಕೊಡು ರಾಮದೇಶ್ದು ನಂದಿತ್ತಲ್ಲ, ಶ್ರೀಧರ ವರ್ಸಸ್ ಮೈದರ ಅಂತ. Now you see what happens when the time this third century came. In third century, Drahmam ಅಂತ, that is the currency name. Currency name is Drahmam. ಈಗಿನ ಪಾಟ್ನಾ ಇದೆಯಲ್ಲ, ಅದೇ ಪಾಟಲಿಪುತ್ರ. ಅಲ್ಲಿ ಅವನು 2% ಒಪ್ಕೊಂಡ್ಬಿಟ್ಟಿರ್ತಾನೆ ಆಗ್ಲೇನೆ. In third century, 2% per month, that is 24% per annum was an accepted practice recorded. So Pataliputra third century case, the court records that some of money was kept with the defendant, father of the defendant, so forefather of the defendant, great grandfather of the defendant, for a interest of 2%. So Brahmam ಅಂತ ಅವಾಗ ಅದನ್ನ ಕೊಟ್ಬಿಟ್ಟು ಅವರು ತಗೊಂಡಿರ್ತಾರೆ ಅಲ್ಲಿ ಆ ತರ.